Hello guys, welcome to Aynaval Creator. ಇವತ್ತಿನ ವ್ಲಾಗ್ ಬಂದು ನಮ್ಮ ಅಜ್ಜಿ ಮನೆ, ಹಳೆ ಮನೆ ವಿಡಿಯೋ ಮಾಡ್ತಿದ್ದೀನಿ. ಸೊ ನಾವ್ ಇಲ್ಲೇನೆ ಹುಟ್ಟಿ ಬೆಳ್ದಿರೋ ಅಂತ ಮನೆ. ಸೊ ಬನ್ನಿ ಗಾಯ್ಸ್, let's go. ಅಟ್ಟಿ ಗಾಯ್ಸ್, ಇದು ಅಟ್ಟಿ ಫ್ರಂಟ್. ಇದು ಇವಾಗ ಯಾರು ಇಲ್ಲ ಆಕ್ಚುಲಿ. ಇವಾಗ ಒಂದು 4 ಮಂತ್ಸ್ ಬ್ಯಾಕ್ ಖಾಲಿ ಮಾಡಿದ್ದಾರೆ. ಸೊ ಮುಂಚೆ ಇನ್ನೂ ಚೆನ್ನಾಗಿತ್ತು.
ಅಲ್ಲೇ ಕ್ರಿಕೆಟ್ ಆಡ್ತಿದ್ದು. ಇಲ್ಲಿ ದನ ಕಟ್ತೀವಿ ಎನಿ ಟೈಮು. ಇಲ್ಲಿ ದನ ಹಾಕೊಂಡು ಎನಿ ಟೈಮ್ ಮೇಯಿಸ್ತಿದ್ದು. ಸಖತ್ತಾಗಿದೆ. ಮುಂದೆ ಟ್ಯಾಂಕ್ ಇತ್ತು. ಆ ಟ್ಯಾಂಕ್ ಅಲ್ಲಿ ಎಷ್ಟು ಸಲ ಈಜಾಡಿದ್ವು ಏನೋ ಗೊತ್ತಿಲ್ಲ, ಸಖತ್ತಾಗಿ ಈಜಾಡ್ತಿದ್ದು ಮುಂಚೆ ಅಲ್ಲಿ. ಇದು ನಮ್ ಚಿಕ್ಕ ವಯಸ್ಸಿದ್ದಾಗ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಕ್ರಿಕೆಟ್ ಆಡು, ಅಲ್ಲೇ ಕ್ರಿಕೆಟ್ ಆಡು, ಇಲ್ಲೇ ಇಡು. ಫುಲ್ ನೋಡಿ ಕಾಯಿ ಅಟ್ನೆ ಅದು ನಮ್ಮ ಅಜ್ಜಿ ತಾತ ಅವ್ರದ್ದು. ಕಾಯೆಲ್ಲ ಬೀಳುತ್ತೆ. ಮುಂದೆ ತೆಂಗಿನ ತೋಟ ಇದೆ, ಸಖತ್ತಾಗಿದೆ. ಮತ್ತೆ ಈ ಸೈಡ್ ನೋಡಿ, ಈ ಸೈಡ್ ನೋಡಿ, ಈ ಸ್ವಲ್ಪ ಕೋಳಿ ಫಾರ್ಮ್ ಅಲ್ಲಿ ಕೋಳಿ ಇದ್ ಮಾಡಿದ್ದಾರೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, guys, guys, ಬನ್ನಿ, ಬನ್ನಿ, ಬನ್ನಿ. ನೋಡಿ, ಏ ತಡಿಯೋ, ತಡಿಯೋ, ಕಟ್ಟಿದೆ, ತಡಿಯೋ. ಬಾ, ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲ ಬಾ, ಇಲ್ಲ ಬಾ. ಇಲ್ಲಿ ನೋಡಿ, ಸ್ವಲ್ಪ ಕುರಿ ಇಟ್ಟಿದ್ದಾರೆ ನೋಡಿ. ಬನ್ನೂರ್ ಕುರಿ ಇದೆ, ಸ್ಪೆಷಲ್ ಬನ್ನೂರ್ ಕುರಿ, ಬನ್ನೂರ್ ಕುರಿ ಇದೆ. ಒಂದ್ ನಾಲ್ಕು ಇಟ್ಟಿದ್ದಾರೆ. ಫುಲ್ ಇದೇ ತರ ಮಾಡಿ ಒಳಗಡೆ ಕಟ್ಟಾಕಿದ್ದಾರೆ. ಸಕಲ ಎಷ್ಟು, 2, 4, 5, 6, 6 ಕುರಿ ಇದೆ. ವಾವ್, ಸೂಪರ್ ಆಗಿದೆ. Old is memories good. ನೋಡಿ, ಇವಾಗ ಇವನಿದೇನೆ, ಇವಾಗ ನಾನಂತೂ ಬರಲ್ಲ. ಇವಾಗ ಇವನಿದೇನೆ, ಇವನ್ ಲೈಫ್ ಎಂಜಾಯ್ ಮಾಡ್ತೀನಿ. ಈ ಲೈಫು, ಆ ಲೈಫ್ ಇತ್ತಲ್ಲ, ಆ ಲೈಫ್ ಹೆಂಗಿತ್ತು ಎಂಜಾಯ್ ಮಾಡ್ತಿದ್ವಿ ಅಂದ್ರೆ ಮುಂದೆ ಬಂದ್ರೆ ಡೈಲಿ ಬರ್ತಿದ್ದು. ಮುಂಚೆ ಒಂದ್ ಬಾವಿ ಇದೆ ಮುಂದೆ, ಅಲ್ಲಿ ಬಾವಿ ಈಜೋಡಿ ತಗೋ, ಬೆಳಿಗ್ಗೆ ಬಾ, ಇಲ್ಲಿ ಬಾ, ಇಲ್ಲಿ ಮನೆಗೂ ಊಟ ಮಾಡು, ಮುಂದೆ ಫೀಲ್ಡಲ್ಲಿ ಕ್ರಿಕೆಟ್ ಆಡು. ಏನಿಲ್ಲ, ಕ್ರಿಕೆಟ್, ಗಿಲ್ಲಿ ದಾಂಡು, ಕಬಡ್ಡಿ ಅಂತೆ ಸಿಕ್ಕಾಪಟ್ಟೆ ಆಡಿದ್ವಿ ಇಲ್ಲಂತೂ. ಅದಂತೂ ಜ್ಞಾಪಿಸ್ಕೊಳಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿ ಮಾಡಿದ್ದು.
ಕೋಳಿ ಫಾರ್ಮ್.
ಇವಾಗ ಸ್ವಲ್ಪ ಜಾಡ್ರೆಲ್ಲ ತಂದು ಹೈಟೆಕ್ ಆಗಿ ಸ್ವಲ್ಪ ಕೋಳಿ ಎಲ್ಲ ಸಾಕಿದ್ದಾರೆ. ಮುಂಚೆನೂ ಸಾಕ್ತಿದ್ರು, ಮಾಮೂಲಿ ಓಡಕ್ ಮಕ್ಳು ಕೋಚ್ ಆಗೋದಿದ್ರು. ಇವಾಗೆಲ್ಲ ಹೈಟೆಕ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. ಒಂದೊಂದು ಒಂದು ಮೊಟ್ಟೆ ಕೋಳಿ ಇದೆ ಮಚ್ಚ. ಇವತ್ತು ಮಟಾಶ್ ಮಾಡೋಣ, ಹಂಗೆ ಇರ್ಲಾ ಹೇಳೋ, ಹಂಗೆ ಇರ್ಲಾ? ಓಕೆ ಓಕೆ. ಇಲ್ಲಿ ನೋಡಿ, ಕಾಯಿ ಇಲ್ಲೂ ಹಾಕಿದ್ದಾರೆ, ಸ್ವಲ್ಪ ಕಾಯಿ ಇದೆ
ಹೋಗ್ತದೆ.
ನೋಡಿ. ನಮ್ ತಾತ, ನಾಗಣ್ಣ ತಾತ ಅಂತ. ಮುಂಚೆ ಹೆಂಗ್ ಇರ್ತಿದ್ರು ಅವ ಅಂದ್ರೆ, ನಾವ್ ಬರ್ತೀರ ಹಂಗೆ ಓಡ್ತಿದ್ದೋ, ಅಷ್ಟು ಗಲಾಟೆ ಮಾಡ್ತೀವಿ ನಾವ್. ಕೀಟ್ಲೆ ಓಡ್ತೀವಿ, ಇಲ್ಲಿಂದ ಓಡ್ರೆ ಏ ಅಲ್ಲಿಂದ ಚೌಡಿ ಕೊಡ್ತಿದ್ರು ಓಡೋಕೆ. ನಾವ್ ಇಲ್ಲಿಂದ ಅಲ್ಲಿಂದ ಪೇಟಿ ಓಡ್ತಿದ್ದು, ಅಲ್ಲಲ್ಲಿ ಈಜಾಡ್ತೀರ, ಅಲ್ಲಲ್ಲೇ ಓಡ್ಸ್ಕೊಂಡ್ ಬರ್ತೀರೋ. ಇದು ನಮ್ಮ ಮನೆ ಎಂಟ್ರೆನ್ಸ್ ಇದು ನೋಡಿ. ಇದು ಜಾಡ್ರಿ ಮನೆ ಅಂತಾರೆ. ಇದು ಎಂಟ್ರೆನ್ಸ್. ಇಲ್ಲಿ ಒಂದ್ ಸ್ಟೆಪ್ ಬರುತ್ತೆ, ಜಾಡ್ರಿ ಮನೆ ಬರುತ್ತೆ. ಇದು ವರಾಂಡ ತರ ಏನೋ ಅಂತಾರೆ, ಇದು ಗೊತ್ತಿಲ್ಲ. ಇಲ್ಲಿ ವರಾಂಡಲ್ಲಿ ಎರಡು ತರ, ಒಂದ್ ಕಡೆ ಇದು ಏನಪ್ಪಾ ಸೌದೆ ಒಲೆ ಇಟ್ಟಿದ್ದಾರೆ.
ಇದು ಅಂಡೆ ಒಲೆ, ಇದು ಅಂಡೆ ಒಲೆ. ಮತ್ತೆ ಇಲ್ಲೆಲ್ಲ ನಾನ್ ವೆಜ್ ಮಾಡಕ್ಕೆ ಏನಾರ ಮುಂಚೆ ಮಾಡ್ತಿದ್ರು, ಇವಾಗಲೂ ಮಾಡ್ತಾರೆ. ಓಕೆ, ಆ ಕಡೆ ಸ್ಟೋರೇಜ್ ರೂಮ್ ಅಂತ ಒಂದು ರೂಮ್ ಇಟ್ಟಿದ್ದಾರೆ ಅಷ್ಟೇ. ನೋಡಿ ಎಂಟ್ರೆನ್ಸ್ ಇದು, ಕದ ಇದು, ಓಲ್ಡ್ ಮನೆ. ಓಕೆ ಬಾಲ ಮಸಾಕು. ಇಲ್ಲಿ ನೋಡಿ ಎಂಟ್ರಿ ಬಂದ ತಕ್ಷಣ ತೊಟ್ಟಿ ಮನೆ. ತೊಟ್ಟಿ ಮನೆ ಫುಲ್ ನೀರ್ ಬರುತ್ತೆ, ನೀರ್ ಬರ್ತಿತ್ತು ಮಳೆ ಬಂದ್ರೆ ಸಕಾಲ ಬರುತ್ತೆ. ಇಲ್ಲಿ ನೋಡಿ ಫುಲ್ ನಮ್ಮ ಅಜ್ಜಿ ಎಲ್ಲ ಫುಲ್ ಹೂಕುಂಡ ಅಂತೆ ಅದಂತೆ. ಈ ಕಡೆ ಶೋಕೇಶ್ ಗಿಡಗಳು, ಮತ್ತೆ ಇಲ್ಲೆಲ್ಲ ಫುಲ್ ತೊಟ್ಟಿ ಇದೆ. ಇಲ್ಲಿ ಇಲ್ಲೊಂದು ಚಿಕ್ಕ ವಯಸ್ಸಲ್ಲಂತೂ ನೀರ್ ಬರ್ತಿತ್ತು, ಇಲ್ಲೇ ಸ್ನಾನ ಮಾಡ್ಕೋ, ಇಲ್ಲೇ ಒದ್ದಾಡ್ಕೋ, ಇಲ್ಲೇ ಸಖತ್ತಾಗಿತ್ತು. ರಜಾ ಇಲ್ಲೇ ಬರ್ತಿದ್ದು. ಏನ್ ಮಾಡ್ತೀರ ಕ್ಲೀನ್ ಪ್ಲಾನ್ ಎಲ್ಲ ಮಾಡ್ತಿದ್ರು. ಈ ಕಡೆ ಎರಡು ರೂಮ್ ಬರುತ್ತೆ, ಸ್ಟೋರೇಜ್ ರೂಮ್. ಇಲ್ಲಿ ನೋಡಿ ಓಲ್ಡ್ ಇದು ಬೀರ್, ಓಲ್ಡ್ ಬೀರ್ ಇದು ಇವಾಗಲೂ ಇಟ್ಟಿದ್ದಾರೆ.
ಅದನ್ನ ಓಪನ್ ಮಾಡು.
ಇವಾಗ ಮನೆಗೆ ಇಟ್ಟಿಲ್ಲ, ಸ್ವಲ್ಪ ಸ್ಟೋರೇಜ್ ಅಲ್ಲಿ ಉಳ್ಕೊಂಡಿದ್ದಾರೆ. ಓಕೆ ಅಮ್ಮ, ಇದೊಂದು ದೊಡ್ಡ ರೂಮ್ ಇದು. ಹೆಚ್ಚು ಕಮ್ಮಿ 10 ರಿಂದ 15 ಜನ ಮಲಗ್ತಿದ್ದ ಅವಾಗ ಚಿಕ್ಕ ವಯಸ್ಸಲ್ಲಿ. ನಾನು ಹೆಚ್ಚು ಕಮ್ಮಿ ನನ್ನ ಒಟ್ಟು 10-20 ಜನ ಮಲಗ್ತಿದ್ದ. ಇಲ್ಲೆಲ್ಲ ಕಿಡ್ಲೆ ಮಾಡ್ಕೊಂಡು ಸಿಕ್ಕಾಪಟ್ಟೆ ಹಾಗೆ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ಓಕೆ,
ನೋಡಿ ಇದೆಲ್ಲ ಸೋಫಾ ಫಸ್ಟ್ ಎಲ್ಲ ಅಂದ್ರೆ ಮಾಮೂಲಿ ಬಂದಾಗ ಯಾರಾದ್ರೂ ಕುತ್ಕೊಳ್ಳೋಕೆ ಅಂತ ಹೇಳಿ ಪ್ಲೇಸ್ ಮಾಡಿದ್ರು. ಇಲ್ಲಿ ಟಿವಿ
ಇದು ನೋಡಿ ಅಡಿಗೆ ಮನೆ, ಓಲ್ಡ್ is good ಅಡಿಗೆ ಮನೆ ಇದು. ಇದೆಲ್ಲ ಅಡಿಗೆ ಮನೆ. ಇದು ನೋಡಿ ಎಷ್ಟು ಒಲೆ ಒಲೆ ಇದು. ಮೇಲ್ಗಡೆ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು, ದೊಡ್ಡದಿದೆ. ಹಾ ಬಿಡು ಬಾ. ಓಕೆ ಅಷ್ಟೇ. ಇದು ಟೋಟಲ್ ದೊಡ್ಡ ಮನೆ, ಇದು ತೊಟ್ಟಿ ಮನೆ. ಇದು ದೊಡ್ಡ ಮನೆ, ತೊಟ್ಟಿ ಮನೆ. ಓಲ್ಡ್ is good memory. ಬಾ.
ಹಾಕಿದ್ದಾರೆ.
ಇದು ನಮ್ಮ ಅಣ್ಣ, ಇದು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ಇದು ನಮ್ಮ ಅಕ್ಕನ ಮಗ.
ಇದು ನಮ್ಮ ಅಣ್ಣ, ನಮ್ಮ ಮಾಮ.
ಇವನು ಸ್ಮಾರ್ಟ್ ಗಾಯ್ ಸಮರ್ಥ್ ಅಂತ, ಕ್ಯೂಟ್ ಬಾಯ್. ಮೇಲೆ ಒಂದ್ ನಿಮಿಷ. ನಮ್ಮ ಅಟ್ಟ ದೊಡ್ಡ ಅಟ್ಟ ಇದು.
ಬೀಳುತ್ತೆ ಏನ್ ಕತೆ.
ಇಲ್ಲೊಂದು ಒಂದಿಷ್ಟು ಚಗ್ಲಿ ಆಡಿದೆ ಒಳಗಡೆ. ನೆಕ್ಸ್ಟ್ ಇಲ್ಲಿ ಚಿಕ್ಕ ವಯಸ್ಸಲ್ಲಂತೂ ಆಡಿದೆ ಕಣ್ಣ ಮುಚ್ಚಾಲೆ ಆಟ. ಕಣ್ಣ ಮುಚ್ಚಾಲೆ ನಾವಂತೂ ಇಲ್ಲೊಂದು ಕಣ್ಣ ಮುಚ್ಚಾಲೆ ಆಡ್ತಿದ್ದೋ. ಹಂಗ ಹೆಂಗ್ ಆಡ್ತಿದ್ದೋ ಅಂದ್ರೆ ನಂಗೆ ಗೊತ್ತಿಲ್ಲ, ಅಷ್ಟ್ ಸಖತ್ತಾಗಿ ಆಡ್ತಿದ್ದೆ ಇಲ್ಲಿ. ಟೋಟಲ್ಲು ನಮ್ಮ ಅವಾಗಂತೂ ಕಣ್ಣ ಮುಚ್ಚಾಲೆ ಅಂತೂ ಎಷ್ಟ್ ಬೇಕಷ್ಟು ಆಡಿದ್ರು ನಂಗೆ ಗೊತ್ತಿಲ್ಲ. ಇಲ್ಲಿ ಬಂದ್ರೆ ರಜಾ ಸಿಗ ಸಾಕು, 2 ತಿಂಗಳು ಇಲ್ಲೇ ಟೆಂಟ್ ಹೌಸ್ ಇಟ್ಟು ಇಲ್ಲಿ ಮೇಲೆ ಅಂತೂ ಇಲ್ಲೇ ಮನಿಕೋ, ಇಲ್ಲೇ ಆಟ ಆಡು, ಇಲ್ಲೇ ಕಣ್ಣ ಮುಚ್ಚಾಲೆ ಆಡು, ಇಲ್ಲೇ ಒದ್ದಾಡು. ಇಲ್ಲಿ ಮೇಲೆ ಅಟ್ಟ ಬೇರೆ ಸೌಂಡ್ ಬರುತ್ತೆ ಕೆಳಗಡೆ, ಟಣ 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 ಅಂತ ಹಿಂಗೆ ಹಿಂಗೆ ಎಲ್ಲ ಫುಲ್ ಅಟ್ಟ. ಇಲ್ಲಿ ನೋಡಿ ಬಲ್ಲಿ ಬಾಬಾ ಬೇಗ ಇಂಟ್ರೆಸ್ಟ್ ಆಗಿದೆ. ಹಳೆ ಕಾಲದ ಇನ್ನೂ ಇಟ್ಟಿದ್ದಾರೆ ನಮ್ಮ ಅಜ್ಜಿ. ನೋಡಪ್ಪ ಇದು ಏನಂತ ಏನ ಮಡ್ಕೆಗಳು, ಸಾಂಬಾರ್ ಮಡಕೆ, ಅನ್ನ ಮಡಕೆ, ಪಿಕ್ಕಲ್ ಮಡಕೆ.
ಪಿಕ್ಕಲ್ ಮಡಿಕೆ ಸಾಂಬಾರ್ದು, ಮಟನ್ ಸಾಂಬಾರ್ದು ಏನೋ ಎಷ್ಟು ತುಂಬಾ ಇಟ್ಟಿದೆ, ತುಂಬಾ ಇದೆ. ಏನ್ ಮಾಡ್ತೀರೋ, ಇನ್ನೂ ಮಡಿಕೆಗಳಿದೆ. ಮಡಿಕೆಗಳು ನೋಡಿ ಎಷ್ಟೋ ವರ್ಷಗಳಾಗೋಯ್ತು. ಇವಾಗ ನೋಡಿ ಸಖತ್ತಾಗಿದೆ ಮಡಿಕೆ. ಸೌಂಡ್ ನೋಡಿ ಸಖತ್ ಬರ್ತಿದೆ. ಮಡಿಕೆಗಳನ್ನು ಸಖತ್ ಸೌಂಡ್ ಬರ್ತಿದೆ ಅಷ್ಟೇ. ನೋಡಿ ಎಷ್ಟು ಜಮಾನಗಳಾಗಿತ್ತು. ಇಲ್ಲಿಟ್ಟೆ ನಮ್ಮ ಅಜ್ಜಿ ಇನ್ನು 2, 4, 5, 6, 7, 8, 9 ಮಡಿಕೆ ಇದೆ. ಕಲ್ಲು ನಾವು ಜಮಾನದಲ್ಲಿ ಬೀಸ್ತಿದ್ವು ಬಂದಾಗಿಲ್ಲಿ. ಓ, ಇಲ್ಲೂ ಒಂದ್ ಚಿಕ್ಕ ಇದೆ ನೋಡಿ, ಕೊಡ್ಕೆ ಇದು.
ನೋಡಿ ಗಾಯ್ಸ್, ಇಲ್ಲೂ
ಅಟ್ಯಾಚ್ is ಕೊಡ್ಕೆ. ನಮ್ಮ ಟೋಟಲ್ ಕುರಿ ಬಂದೂರ್ ಕುರಿ ಸಾಕಿದ್ದಾರೆ. ಟೋಟಲ್ ಬಂದೂರ್ ಕುರಿ ಎರಡಿದೆ. ವಾತ ಎಷ್ಟಿದೆ? 2, 4, 5, 6, 7 ವಾತ ಸಾಕಿದ್ದಾರೆ. ಈ ಕಡೆ ನೋಡಿ ಎಮ್ಮೆ ಕರ, ಚೂರು ಎಮ್ಮೆ ಕರ ಬಾಚಿನಿ. Cool cool Madeva, cool cool Madeva, cool ಆಗಿದೆ. <laughs> ಸಾಕು ತೆಗಿಯಮ್ಮ, ಎಷ್ಟು ತೆಗಿತೀರಾ? ಅದು ಎಕ್ಸಿಟ್ ಇದೆ ಒಂದು ಹಸುಗೆ ಅಷ್ಟೇ.